ಡೆವಲಪ್ಮೆಂಟ್ ಮಾಡಿದ್ರು ಮತ ಹಾಕ್ತಾರೆ. ಜಾತಿ ಮತ್ತೊಂದು ದುಡ್ಡು ಹಣದ ಅಗತ್ಯ ಇಲ್ಲ. ಲಾ ಅಂಡ್ ಆರ್ಡರ್ನ ಮೇಂಟೈನ್ ಮಾಡಿದ್ರೆ ಜನ ಖಂಡಿತ ನಿಮ್ಮ ಪರವಾಗಿ ಇರ್ತಾರೆ ಅನ್ನೋದನ್ನು ಇದು ತೋರಿಸಿಕೊಡ್ತದೆ. ಇಷ್ಟು ದೊಡ್ಡ ಮ್ಯಾಂಡೇಟ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಅವರು ಓಟ್ ಚೋರಿ ಗಾಳಿಯಲ್ಲಿ ತೂರಿ ಹೋಗಿದೆ. ಎಲ್ಲಿ ಸೋಲ್ತಾರೆ ಆಗ ಓಟ್ ಚೋರಿ, ಎಲ್ಲಿ ಗೆಲ್ತಾರೆ ಆಗ ಓಟ್ ಚೋರಿ ಇಲ್ಲ. ಭ್ರಷ್ಟಾಚಾರ ಅಂದ್ರೆ ಕಾಂಗ್ರೆಸ್, ಕಾಂಗ್ರೆಸ್ ಅಂದ್ರೆ ಭ್ರಷ್ಟಾಚಾರ. ದೇಶವನ್ನ ಚಿತ್ರ ವಿಚಿತ್ರ ಮಾಡುವಂತ ಒಂದೇ ಎಜೆಂಡಾನ ಅಥವಾ ಜನರ ಪರವಾಗಿ ಯಾಕೆ ಅವರು ಯೋಚನೆ ಮಾಡ್ತಾ ಇಲ್ಲ ಅನ್ನೋಂಥ ಒಂದು ಯಕ್ಷ ಪ್ರಶ್ನೆ ಎಲ್ಲರನ್ನ ಕಾಡ್ತಾ ಇದೆ.
ನಮ್ಮೊಂದಿಗೆ ಬಿಜೆಪಿ ಶಾಸಕರಾದಂತಹ Bharath Shetty ಅವರಿದ್ದಾರೆ. ಸರ್, ಈಗಾಗಲೇ ಏನು ಬಿಹಾರ ಚುನಾವಣೆಯ ಫಲಿತಾಂಶದಲ್ಲಿ ಬಿಜೆಪಿ ಬಹುಮತದಿಂದ ಮುನ್ನಡೆಯನ್ನ ಸಾಧಿಸಿರುವಂತದ್ದು, ಫಸ್ಟ್ ರಿಯಾಕ್ಷನ್ ಏನ್ ಹೇಳಲಿಕ್ಕೆ ಬಯಸ್ತೀರಿ?
ನಾವು ನಮ್ಮ ಬೇಸ್ ಲೈನ್ ಇದ್ದದ್ದು 160ಕ್ಕಿಂತ ಕಮ್ಮಿ ಬರುವುದಿಲ್ಲ ಅನ್ನುವಂಥ ಒಂದು ಧೈರ್ಯ ಇತ್ತು. 190+ ಅನ್ನು ಈಗೇನು ಜನ ಕೊಡ್ತಾ ಇದ್ದಾರೆ ಬಿಹಾರ್ನ ಜನರ, ಬಹಳ ಸಂತೋಷವಾಗ್ತದೆ. ಯಾಕಂತ ಹೇಳಿದ್ರೆ ನರೇಂದ್ರ ಮೋದಿಯರ ನಾಯಕತ್ವ, ಅವರ ಕಾರ್ಯವೈಖರಿ ಮತ್ತು ನಿತೀಶ್ ಕುಮಾರ್ ಅವರ ಕಳಂಕರಹಿತ ಒಂದು ಅಡ್ಮಿನಿಸ್ಟ್ರೇಟಿವ್ ಸ್ಕಿಲ್ಸ್ ಏನಿದೆ ಮತ್ತು ಸ್ಕೀಮ್ಸು ಏನೆಲ್ಲ ಸ್ಕೀಮ್ಗಳನ್ನು ಕೊಟ್ಟಿದ್ದಾರೆ ಜನರಿಗೆ, ಅದನ್ನು ನೋಡಿ ಜನ ಬಂದು ಮತ ಹಾಕಿದ್ದಾರೆ. ಡೆವಲಪ್ಮೆಂಟ್ ಮಾಡಿದ್ರು ಮತ ಹಾಕ್ತಾರೆ. ಜಾತಿ ಮತ್ತೊಂದು ದುಡ್ಡು ಹಣದ ಅಗತ್ಯ ಇಲ್ಲ. ನೀವು ಡೆವಲಪ್ಮೆಂಟ್ ಮತ್ತು ಜನರ ಪರವಾಗಿ ಯೋಚನೆ ಮಾಡಿದರೆ, ಲಾ ಆ್ಯಂಡ್ ಆರ್ಡರ್ನ ಮೇಂಟೈನ್ ಮಾಡಿದರೆ ಜನ ಖಂಡಿತ ನಿಮ್ಮ ಪರವಾಗಿ ಇರ್ತಾರೆ ಅನ್ನೋದನ್ನು ಇದು ತೋರಿಸಿಕೊಡ್ತದೆ. ಭಾಳ ಸಂತೋಷವಾಗ್ತಾ ಇದೆ.
ಎಸ್, ಓಕೆ, ನಾ ವೋಟ್ ಚೋರಿ ವಿಚಾರ ಬೆಂಗಳೂರಿನಲ್ಲಿ ಪ್ರಾರಂಭವಾಗಿರುವಂಥದ್ದು ಬಿಹಾರದವರೆಗೂ ಕೂಡ ಹೋಗಿತ್ತು. ಈ ಒಂದು ಫಲಿತಾಂಶದಲ್ಲಿ ಏನು ಅವರಿಗೆ ತಿರುಗೇಟನ್ನ ಕೊಡ್ಲಿಕ್ಕೆ ಬಯಸ್ತೀರಿ, ಏನ್ ರಿಯಾಕ್ಷನ್ ಕೊಡ್ತೀರಿ? ಯಾಕಂದ್ರೆ ಬಹಳ ಅಂತರ ಬಹುಮತದಿಂದ ಈಗ ಬಿಜೆಪಿ ಮುನ್ನಡೆಯನ್ನು ಸಾಧಿಸಿರುವಂಥದ್ದು, ಒಂದು ರೀತಿಯಾಗಿ ಹಿನ್ನಡೆ ಆಯ್ತಾ ಕಾಂಗ್ರೆಸ್ಸಿಗೆ ಇದು?
ನೋಡಿ, ದೊಡ್ಡ ರೀತಿಯ ಹಿನ್ನಡೆ ಇದರಲ್ಲಾಗಿದೆ. ವೋಟ್ ಚೋರಿ ಇಷ್ಟು ದೊಡ್ಡ ಮ್ಯಾಂಡೇಟ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಅವರು ವೋಟ್ ಚೋರಿ ಗಾಳಿಯಲ್ಲಿ ತೂರಿ ಹೋಗಿದೆ. ಯಾಕಂತ ಹೇಳಿದ್ರೆ ಇದರಲ್ಲಿ ಮೊದಲಾಗಿ ನಾವು ಈ ಡಿಬೇಟ್ ಏನೆಲ್ಲ ನೀವು ಬೈಟ್ಸ್ ತಗೊಳ್ತಾ ಇದ್ದೀರಿ, ಇಲೆಕ್ಷನ್ ಕೌಂಟಿಂಗಿಂದ ಮುಂಚೆ ಕಾಂಗ್ರೆಸ್ ಅವರ ಕೂರಿಸಿ ಕೇಳಿಸ್ಬೇಕು ಅವ್ರ ಹತ್ರ, ನಾಳೆ ಇವತ್ತು ವೋಟ್ ಚೋರಿ ಇದೆಯಾ ನಿಮ್ಮದು ಇಲ್ವಾ ಅಂತ. ಯಾಕಂದರೆ ಅವ್ರು ಗೆದ್ದರೆ ವೋಟ್ ಚೋರಿ ಇಲ್ಲ, ಅವ್ರು ಸೋತ್ರೆ ವೋಟ್ ಚೋರಿ. ತೆಲಂಗಾಣದ ಇಲೆಕ್ಷನ್ ಅವ್ರು ಗೆದ್ದರು ವಿಧಾನಸೌಧ, ವೋಟ್ ಚೋರಿ ಇಲ್ಲ. ಕರ್ನಾಟಕ ವಿಧಾನಸೌಧ ಚುನಾವಣೆಯನ್ನು, ವಿಧಾನಸಭೆ ಚುನಾವಣೆಯನ್ನು ಗೆದ್ದರು, ಅದರಲ್ಲಿ ವೋಟ್ ಚೋರಿ ಇಲ್ಲ. ಎಲ್ಲಿ ಸೋಲ್ತಾರೆ ಆಗ ವೋಟ್ ಚೋರಿ, ಎಲ್ಲಿ ಗೆಲ್ತಾರೆ ಆಗ ವೋಟ್ ಚೋರಿ ಇಲ್ಲ. ಜನ ಇದನ್ನು ನೋಡಿದ್ದಾರೆ, ಜನರಿಗೆ ಗೊತ್ತಾಗಿದೆ. ಹಾಗಾಗಿ ಅದಕ್ಕೆ ಅನುಸಾರವಾಗಿ ಜನ ವೋಟ್ ಹಾಕಿದ್ದಾರೆ.
ಎಸ್, ಓಕೆ, ನಾವು ವೋಟ್ ಚೋರಿ ವಿಚಾರವಾಗಿ ಕೆಪಿಸಿಸಿ ಕಚೇರಿಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಜಂಟಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ್ರು. ಸುಳ್ಳು ಅಂದ್ರೆ ಬಿಜೆಪಿಯ ಮನೆ ದೇವರೇ ಸುಳ್ಳು ಅನ್ನುವಂತಹ ಒಂದು ಆರೋಪವನ್ನು ಕೂಡ ಮಾಡಿದ್ರು. ಈ ಸಂದರ್ಭದಲ್ಲಿ ಏನ್ ಹೇಳಲಿಕ್ಕೆ ಬಯಸ್ತೀರಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತೆ ಕಾಂಗ್ರೆಸ್ಗೆ?
ಭ್ರಷ್ಟಾಚಾರ ಅಂದರೆ ಕಾಂಗ್ರೆಸ್, ಕಾಂಗ್ರೆಸ್ ಅಂದರೆ ಭ್ರಷ್ಟಾಚಾರ ಅಷ್ಟೇ. ಅದಕ್ಕಿಂತ ಜಾಸ್ತಿ ಏನು ಹೇಳಬೇಕಂತ ಅವಶ್ಯಕತೆ ಇಲ್ಲ. ನಾವು ಸೋತಾಗ ಯಾಕೆ ಸೋತಿದ್ದೇವೆ ಅನ್ನೋದ್ರವನ್ನು ಮನ್ಕೊಂಡು ನಾವು ಅದನ್ನು ಕರೆಕ್ಷನ್ ಮಾಡ್ಕೊಳ್ಬೇಕು, ತಿದ್ದುಪಡಿಗೊಳಿಸ್ಬೇಕು. ನಾವು ಏನು ನಮ್ಮ ನೆರೇಟಿವ್ ಏನಿದೆ ಅದನ್ನು ಸರಿ ಮಾಡ್ಕೊಳ್ಬೇಕು. ಇದು ಸರಿ ಮಾಡ್ಕೊಳ್ಳೋಂಥ ಪ್ರಯತ್ನ ಇಲ್ಲ. ಇವರು ಎಲ್ಲದು ನಾವು ಸೋತದಕ್ಕೆ ಮತ್ತೊಬ್ಬ ಕಾರಣ, ನಾವು ಸೋತಕ್ಕೆ ಇನ್ನೊಬ್ಬ ಕಾರಣ, ನಾ ಸೋತಕ್ಕೆ ನಾನೇ ಕಾರಣ ಅನ್ನುವಂಥ ಸತ್ಯ ಇವರಿಗಿನ್ನೂ ಗೊತ್ತಾಗಲಿಲ್ಲ. ಅವರಿಗೆ ಒಂದು ಅವರ ಲೀಡರ್ ಏನಿದ್ದಾರೆ ರಾಹುಲ್ ಗಾಂಧಿ ಅವರು, ಈ ವಿಸಿಟಿಂಗ್ ಪ್ರೊಫೆಸರ್ಸ್ ಅಂತ ಇದ್ದಾರೆ ಯೂನಿವರ್ಸಿಟಿಯಲ್ಲಿ, ಆ ರೀತಿ ಇವರು ವಿಸಿಟಿಂಗ್ ಪೊಲಿಟಿಷಿಯನ್ ಬರ್ತಾರೆ, ಎರಡು ಕ್ಯಾಂಪೇನ್ ಮಾಡ್ತಾರೆ, ಮತ್ತೊಂದು ವೋಟ್ ರೌಂಡ್ ಇದೆ, ಒಂದು ರೌಂಡ್ ವೋಟ್ ಆಗಿದೆ, ಸೆಕೆಂಡ್ ರೌಂಡ್ ವೋಟ್ ಆಗಲಿಲ್ಲ ಇನ್ನೂ ಸಹ. ನಡುವೆಯಲ್ಲಿ ಜಂಗಲ್ ಸಫಾರಿಗೆ ಎಲ್ಲ ಕಾರ್ಯಕರ್ತರನ್ನ ಬಿಟ್ಬಿಟ್ಟು ಇವರು ಜಂಗಲ್ ಸಫಾರಿಗೆ ಹೋಗ್ತಾರೆ. ಇಂಥ ನಾಯಕರನ್ನ ತೆಗೆದುಕೊಂಡಂಥ ಕಾಂಗ್ರೆಸ್ ಕಾರ್ಯಕರ್ತರ ಬಹುಶಃ ಅವ್ರು ಮಾಡಿದ ಪಾಪ ಇರ್ಬೋದು, ಅವರಿಗಿಂಥ ನಾಯಕರು ಸಿಕ್ಕಿದ್ದಾರೆ. Is not a serious politician. ಅವರಿಗೆ ಪೊಲಿಟಿಕ್ಸಲ್ಲಿ ಇಂಟ್ರೆಸ್ಟ್ ಉಂಟಾ ಇಲ್ವಾ ಏನಂತ ಗೊತ್ತಿಲ್ಲ. ಅವರ ಮನಸ್ಸಲ್ಲಿ ಏನುಂಟು, ದೇಶವನ್ನು ಚಿತ್ರ ವಿಚಿತ್ರ ಮಾಡುವಂಥ ಒಂದೇ ಎಜೆಂಡಾನ ಅಥವಾ ಜನರ ಪರವಾಗಿ ಯಾಕೆ ಅವರು ಯೋಚನೆ ಮಾಡ್ತಾ ಇಲ್ಲ ಅನ್ನೋಂಥ ಒಂದು ಯಕ್ಷ ಪ್ರಶ್ನೆ ಎಲ್ಲರನ್ನ ಕಾಡ್ತಾ ಇದೆ.
ಎಸ್, ಓಕೆ. ಇನ್ನು ಬಹು ದೊಡ್ಡ ಅಂತರದಲ್ಲಿ ಈಗ ಮುನ್ನಡೆ ಸಾಧಿಸಿರುವಂಥದ್ದು ಬಿಜೆಪಿ, ಕಾಂಗ್ರೆಸ್ಗೆ ಹಿನ್ನಡೆ ಆಗಲಿಕ್ಕೆ ಕಾರಣ ಏನು ಅನ್ನುವಂಥದ್ದನ್ನು ಉಲ್ಲೇಖ ಮಾಡ್ತೀರಿ?
ಕಾಂಗ್ರೆಸ್ಗೆ ಹಿನ್ನಡೆ ಆಗಲಿಕ್ಕೆ ಕಾರಣ ಮುಖ್ಯವಾಗಿ ನಮ್ಮ ಡೆವಲಪ್ಮೆಂಟಲ್ಲಿ ಏನೆಲ್ಲ ನಾವು ಮಾಡಿದ್ದೇವೆ ಅದರಿಂದ ಕಾಂಗ್ರೆಸ್ಗೆ ಹಿನ್ನಡೆ ಆಗಿದೆ. ನಮ್ಮ ಡೆವಲಪ್ಮೆಂಟ್ ಸ್ಟ್ರಕ್ಚರ್ ಆ ರೀತಿಯಲ್ಲಿ ಇದೆ. ನಾವು ಎಜುಕೇಷನ್ ಫೀಲ್ಡ್ ಇರ್ಬೋದು, ಲಾ ಆ್ಯಂಡ್ ಆರ್ಡರ್ ಇರ್ಬೋದು, ಮತ್ತು ಡೆವಲಪ್ಮೆಂಟ್ ಇರ್ಬೋದು, ಎಲ್ಲ ರೀತಿಯ ಲಾ ಆ್ಯಂಡ್ ಆರ್ಡ್ರನ್ನ ಭಾಳ ಒಳ್ಳೆ ರೀತಿಯಲ್ಲಿ ನಾವು ಮ್ಯಾನೇಜ್ ಮಾಡಿದ್ದೇವೆ ಬಿಹಾರಲ್ಲಿ. ಹಿಂದಿನ ಜಂಗಲ್ ರಾಜ್ ಅಲ್ಲಿ ಇಲ್ಲ, ಜನರಿಗೆ ಹಿಂದಿನ ಜಂಗಲ್ ರಾಜ್ ಇನ್ನೂ ನೆನಪಿದೆ RJDದು. ಅದಕ್ಕೋಸ್ಕರ ಜನ ಅದನ್ನು ಯೋಚನೆ ಮಾಡಿ ಪುನಃ ಈ RJD ಬರಬಾರ್ದು ಅನ್ನುವಂಥ ಒಂದು ಕಾಂಗ್ರೆಸ್ RJD ಬರಬಾರ್ದು ಅನ್ನುವಂಥ ಮನಸ್ಥಿತಿಯಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಬಂದು ಓಟ್ ಹಾಕಿದ್ದಾರೆ.
ಧನ್ಯವಾದಗಳು sir, thank you.
Thank you.
ಇದಿಷ್ಟು ಬಿಜೆಪಿಯ ಶಾಸಕರಾದಂತಹ Bharath Shetty ಅವರ ಮಾತುಗಳಾಗಿತ್ತು. ಕ್ಯಾಮ್ರಾ ಪರ್ಸನ್ ಕೀರ್ತನ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV digital ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.